ನಮಸ್ಕಾರ ವೀಕ್ಷಕರೇ, ರಾಮುಲುಗೆ ಮುಖಭಂಗ, ತುಕಾರಾಮ್ಗೆ ದೆಹಲಿ ಸಂಘ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ್. ವೀಕ್ಷಕರೇ, ತಮಗೆಲ್ಲ ಗೊತ್ತಿರ್ಬೋದು, ಕಳೆದ ಎರಡು ದಿನಗಳ ಹಿಂದಷ್ಟೇ ಇಡೀ ಭಾರತದ ತುಂಬೆಲ್ಲ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಇಡೀ ಭಾರತದ ಗಮನವನ್ನ ಸೆಳೆಯುವಂತ ಒಂದು ಲೋಕಸಭಾ ಕ್ಷೇತ್ರ ಅದು ಯಾವುದಪ್ಪ ಅಂದ್ರೆ ಅದು ಬಳ್ಳಾರಿ ಲೋಕಸಭಾ ಚುನಾವಣಾ ಕ್ಷೇತ್ರ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಒಂದಾನೊಂದು ಕಾಲದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದು ಆ ಒಂದು ಆಜುಬಾಜಿನ ವರ್ಷಗಳಲ್ಲಿ ಆ ಕಾಂಗ್ರೆಸ್ನಿಂದ ಸೋನಿಯಾ ಗಾಂಧಿ ಮತ್ತೆ ಬಿಜೆಪಿಯಿಂದ ಸುಷ್ಮಾ ಸ್ವರಾಜ್ ಅವರು ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಸೋನಿಯಾ ಗಾಂಧಿ ಅವರು ಅಭೂತಪೂರ್ವವಾದಂತಹ ಒಂದು ಗೆಲುವನ್ನ ಸಾಧಿಸಿದ್ರು. ಆ ಒಂದು ಕಾರಣದಿಂದ ಈ ಬಳ್ಳಾರಿಯ ಲೋಕಸಭಾ ಚುನಾವಣೆ ಏನು ಇರುತ್ತೆ, ಇದು ಇಡೀ ಭಾರತದ ಒಂದು ಗಮನವನ್ನ ಸೆಳೆದಿರುವಂತ ಒಂದು ಲೋಕಸಭಾ ಚುನಾವಣೆ ಕ್ಷೇತ್ರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದರಂತೆ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಭದ್ರಕೋಟೆ ಅನ್ನಿಸಿಕೊಂಡ, ಅಂದ್ರೆ ಕಾಂಗ್ರೆಸ್ನ ಭದ್ರಕೋಟೆ ಅನ್ನಿಸಿಕೊಂಡಂತ ಈ ಬಳ್ಳಾರಿ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕರುಣಾಕರ ರೆಡ್ಡಿಯವರ ಆದಿಯಿಂದ ಹಿಡಿದು ದೇವೇಂದ್ರಪ್ಪನವರವರೆಗೆ, ಅಂದ್ರೆ ಮಧ್ಯದಲ್ಲಿ ಶ್ರೀರಾಮುಲು ಮತ್ತೆ ಅವರ ಸಹೋದರಿ ಜೆ ಶಾಂತರವರು ಬರ್ತಾರೆ. ಅಂದ್ರೆ ಕರುಣಾಕರ ರೆಡ್ಡಿ, ಜೆ ಶಾಂತ, ಆ ನಂತರ ಶ್ರೀರಾಮುಲು, ದೇವೇಂದ್ರಪ್ಪನವರು, ಇವರೆಲ್ಲ ಸೇರ್ಕೊಂಡು ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಬಿಜೆಪಿ ಪಕ್ಷ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿತ್ತು ಬಳ್ಳಾರಿಯ ಲೋಕಸಭಾ ಕ್ಷೇತ್ರವನ್ನ. ಆದ್ರೆ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಚುನಾವಣೆಯಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾ ಜನ ಅನ್ಕೊಂಡಿದ್ರು, ಸಮೀಕ್ಷೆಗಳು ಹೇಳಿತ್ತು ಶ್ರೀರಾಮುಲುರವರಿಗೆ ಜಯ ಕಟ್ಟಿಟ್ಟ ಬುತ್ತಿ, ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಸಮೀಕ್ಷೆಗಳು ಸಾಕಷ್ಟು ಇದ್ವು. ಆದ್ರೆ ಯಾವ ಸಮೀಕ್ಷೆ ಮತ್ತು ನಿರೀಕ್ಷೆಗಳು ಏನು ಮಾಡೋಕ್ಕಾಗಲ್ಲ. ಆ ಸಮೀಕ್ಷೆ ಮತ್ತು ನಿರೀಕ್ಷೆಗಳನ್ನ ಆ ಹುಸಿ ಮಾಡುವಂತ ಕೆಲಸ ಅದು ಯಾರು ಮಾಡ್ತಾರಪ್ಪ ಅಂದ್ರೆ ಮತದಾರ ಮಾಡ್ತಾನೆ, ಮತದಾರ ಪ್ರಭು ಮಾಡ್ತಾನೆ, ಪ್ರಬುದ್ಧ ಮತದಾರ ಮಾಡ್ತಾನೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದ್ರೆ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರವನ್ನ ಆಳಿದಂತ ಬಿಜೆಪಿ ಪಕ್ಷವನ್ನ ಆ ಏನು ಮಕಾಡೆ ಮಲಗಿಸಿ ಈ ತುಕಾರಾಮ್ರವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಮತ್ತೊಮ್ಮೆ ಬಳ್ಳಾರಿ ಅಂದ್ರೆ ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋ ಒಂದು ಹೆಸರನ್ನ ಮುಂಚೂಣಿಯಲ್ಲಿ ಮತ್ತೊಮ್ಮೆ ತಂದಿದ್ದಾರೆ. ಇದಕ್ಕೆ ಆ ಅಂದ್ರೆ ಇವರು ಈ ತುಕಾರಾಮ್ರವರು ಗೆಲುವು ಕಾಣಲಿಕ್ಕೆ ಆ ಕೇವಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಗ್ಯಾರಂಟಿ ಯೋಜನೆಗಳು ಅಷ್ಟೇ ಅಲ್ಲ, ಅವರ ಒಂದು ವ್ಯಕ್ತಿತ್ವ ಅಂತ ಹೇಳ್ತಾರೆ. ಏನು ಅವರು ಒಳ್ಳೆ ಸಾಫ್ಟ್ ಮನುಷ್ಯ ಅಂತ ಹೇಳ್ತಾರೆ, ವ್ಯಕ್ತಿತ್ವ ಒಳ್ಳೆ ಚೆನ್ನಾಗಿದೆ. ಹಂಗಂತ ಶ್ರೀರಾಮುಲು ಅವರು ಕೆಟ್ಟವರು ಅಂತ ಹೇಳಕ್ಕಾಗಲ್ಲ, ಅವರು ಒಳ್ಳೆಯವರೇ. ಬಟ್ ಹೊಸ ಮುಖ ಆಗಿರೋದ್ರಿಂದ ಈ ಬಳ್ಳಾರಿ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಹೊಸ ಮುಖ ಬೇಕಾಗಿತ್ತು. ತಮಗೆ ಗೊತ್ತಿರ್ಬೋದು, ಅಂದ್ರೆ ಆ ಸೋನಿಯಾ ಗಾಂಧಿ ಬಂದ್ರು, ಅವರಂತ ಇನ್ನೊಬ್ರು ಯಾರೋ ಬಂದ್ರು, ಮತ್ತೆ ಯಾರೋ ಬಂದ್ರು. ಅದರಂತೆ ಪ್ರತಿ ಈ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆ ಕರುಣಾಕರ್ ರೆಡ್ಡಿ ಅವರು ಬರ್ತಾರೆ, ಆ ನಂತರ ಜೆ ಎಸ್ ಶಾಂತಾರವರು ಬರ್ತಾರೆ ಈ ಬಳ್ಳಾರಿ ಲೋಕಸಭೆಗೆ, ಆ ನಂತರ ಅವರ ಸಹೋದರ ಶ್ರೀರಾಮುಲು ಅವರು ಬರ್ತಾರೆ, ಅದರಂತೆ ಆ ಯಾರು ದೇವೇಂದ್ರಪ್ಪನವರು ಬರ್ತಾರೆ. ಇವೆಲ್ಲ ಹೊಸ ಮುಖಗಳಿಗೆ ಪ್ರತಿ ಬಾರಿನೂ ಆ ಅವಕಾಶ ಕೊಟ್ಟಂತ ಬಳ್ಳಾರಿಯ ಮತದಾರ ಈ ಬಾರಿಯೂ ಸಹ ನಾವು ಹೊಸ ಒಂದು ಮುಖಕ್ಕೆ ಅಥವಾ ಹೊಸ ಒಂದು ವ್ಯಕ್ತಿಗೆ ಮತ್ತು ವ್ಯಕ್ತಿತ್ವಕ್ಕೆ ಒಂದು ನಾವು ಅವಕಾಶ ಕೊಡಬೇಕು ಅನ್ನೋ ಒಂದು ಅಭಿಪ್ರಾಯದಿಂದನೋ ಏನೋ ಗೊತ್ತಿಲ್ಲ, ಶ್ರೀರಾಮುಲು ಅವರವರನ್ನ ಬದಿಗಿರಿಸಿ ಹೊಸ ಮುಖವಾದಂತ ಅಥವಾ ಅಪರಿಚಿತ ಮುಖವಾದಂತ ಶ್ರೀಯುತ ಈ ತುಕಾರಾಮ್ರವರಿಗೆ ಜಯದ ಮಾಲೆಯನ್ನ ಬಳ್ಳಾರಿಯ ಜನತೆ ಹಾಕಿದ್ದಾರೆ. ಇನ್ನು ಶ್ರೀರಾಮುಲು ಅವರವರ ಬಗ್ಗೆ ಜಾಸ್ತಿ ಹೇಳುವಂತ ಪ್ರಮೇಯ ಬರಲ್ಲ, ಯಾಕಂದ್ರೆ ಅವರು ಆಲ್ರೆಡಿ ರಾಜ್ಯ ಮಟ್ಟದ ನಾಯಕರಾಗಿರೋದ್ರಿಂದ ಶ್ರೀರಾಮುಲು ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಾ ಜನರಿಗೆ ಗೊತ್ತಿರೋಂಥ ವಿಚಾರ. ಅವರು ಮಾಜಿ ಸಚಿವರು, ಉಪಮುಖ್ಯಮಂತ್ರಿಗಳು, ಅದೆಲ್ಲ ಆದಂಥವ್ರು, ಮತ್ತೆ ಸಂಸದರಾದಂಥವ್ರು, ಬಿ ಎಸ್ ಆರ್ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದಂಥವ್ರು. ಇದೇ B J B S R ಪಕ್ಷದ ಪಕ್ಷವನ್ನ ಕಟ್ಟಿದಾಗ ಇದೇ ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಬಹಿರಂಗವಾಗಿ ಸಡ್ಡನ್ನ ಹೊಡೆದಂಥವ್ರು. ಇದೆಲ್ಲ ಇಷ್ಟೇ ಅಲ್ಲದೆ ಇನ್ನು ಸಾಕಷ್ಟು ಅಂದ್ರೆ ಕೇವಲ ಬಳ್ಳಾರಿಯಲ್ಲಿ ಮಾತ್ರ ತಮ್ಮ ಒಂದು ವರ್ಚಸ್ಸನ್ನ ಇಟ್ಟುಕೊಂಡಂತ ವ್ಯಕ್ತಿ ಅಲ್ಲ, ಅವರು ರಾಜ್ಯಾದ್ಯಂತ ತಮ್ಮ ವರ್ಚಸ್ಸನ್ನ ಇಟ್ಟುಕೊಂಡಂತ ವ್ಯಕ್ತಿ. ಅದ್ಯಾಕೋ ಏನೋ ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಸಹ ಅವರು ಸೋಲನ್ನು ಅನುಭವಿಸಬೇಕಾಯ್ತು. ಅದರಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿಯಲ್ಲಿ ತಮ್ಮ ಅಸ್ತಿತ್ವವನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಏನೋ ಅನ್ಸುತ್ತೆ. ಆದ್ರೆ ಅದರಂತೆ ಆ ಈಗ ತಾನೆ ಅಂದ್ರೆ ಆ ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿರುವಂತ ಈ ತುಕಾರಾಮ್ರವರ ಬಗ್ಗೆ ಹೇಳೋದಾದ್ರೆ, ಈ ತುಕಾರಾಮ್ರವರು ವ್ಯಕ್ತಿತ್ವದಲ್ಲಿ ತುಂಬಾ ಒಳ್ಳೆ ಮನುಷ್ಯ, ಆನಂತರ ಬಹಳ ವಿದ್ಯಾವಂತ ಮತ್ತೆ ಬುದ್ಧಿವಂತ ಅಂತ ಆ ಒಂದು ಸಂಡೂರು ಭಾಗದ ಜನ ಹೇಳ್ತಾರೆ. ಈ ಸಂಡೂರು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಸಂಡೂರು ಲೋಕ ಸಾರಿ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಕಂಟಿನ್ಯೂ ಆಗಿ ಅಂದ್ರೆ ಸತತವಾಗಿ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಪದವಿಯನ್ನ ನೋಡೋದಾದ್ರೆ ಎಂ ಕಾಮ್ ಮಾಡಿದ್ದಾರೆ. ಅಂದ್ರೆ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಎಂ ಕಾಮ್ ಮಾಡಿದ್ದಾರೆ. ಅದೇ ನಂತರ ಸಂಡೂರಲ್ಲಿ ಸಂತೋಷ್ ಲಾಡ್ ಅವರ ಮಾಲೀಕತ್ವದ ವಿ ಎಸ್ ಎಲ್ ಅನ್ನೋ ಕಂಪನಿಯ ಒಂದು ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಸಂತೋಷ್ ಲಾಡ್ ಅವರು ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಸಂತೋಷ್ ಲಾಡ್ ಅವರು ಇದೇ ಜೆ ಡಿ ಎಸ್ ಅಥವಾ ಜಾತ್ಯತೀತ ಜನತಾದಳ ಅಂತ ಏನ್ ಕರಿತೀವಿ, ಆ ಜಾತ್ಯತೀತ ಜನತಾದಳದ ಶಾಸಕರಾಗಿ ಆಯ್ಕೆಯಾಗಿದ್ರು. ಆದ್ರೆ ಕಾಲಾನು ನಂತರ ಕಾಲಾನುಕ್ರಮದ ನಂತರ ಅಂದ್ರೆ ಈ ಒಂದು ಮೀಸಲಾತಿ ಕ್ಷೇತ್ರವಾಗಿ ಹೊರಹೊಮ್ಮತ್ತೆ ಸಂಡೂರು ವಿಧಾನಸಭಾ ಕ್ಷೇತ್ರ. ಅಂದ್ರೆ ಕ್ಷೇತ್ರ ಪುನರ್ವಿಂಗಡಣೆ ಆಗಿದ್ರಿಂದ ಮೀಸಲಾತಿ ಅಂದ್ರೆ ಎಸ್ ಟಿ ಮೀಸಲಾತಿ ಅಥವಾ ಪರಿಶಿಷ್ಟ ಪಂಗಡ ಅಂತ ಏನು ನಾವು ಕರಿತೀವಿ, ಆ ಒಂದು ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರವಾಗಿ ಹೊರಹೊಮ್ಮಿದ್ದರಿಂದ ಈ ಸಂತೋಷ್ ಲಾಡ್ ಅವರು ಈ ಒಂದು ಸಂಡೂರಿನ ಹಿಡಿತವನ್ನ ತಮ್ಮ ತೆಕ್ಕೆಯಲ್ಲೇ ಇಟ್ಟುಕೋಬೇಕು ಅನ್ನೋ ಒಂದೇ ಒಂದು ಆಸೆ ಮತ್ತು ಉದ್ದೇಶದಿಂದ ತಮ್ಮ ಕಂಪನಿಯಾದಂಥ ವಿ ಎಸ್ ಎಲ್ನ ಮ್ಯಾನೇಜರ್ ಆಗಿರುವಂತ ಶ್ರೀಯುತ ಇ ತುಕಾರಾಮ್ರವರನ್ನ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿ ಕಣಕ್ಕಿಳಿಸ್ತಾರೆ. ಆ ಒಂದು ಎರಡ್ ಸಾವಿರದ ಎಂಟರಲ್ಲಿ ಕಣಕ್ಕಿಳಿಸ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಇ ತುಕಾರಾಮ್ರವರು ಜಿಲ್ಲಾ ಪಂಚಾಯತಿ ಏನು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಅದರಲ್ಲಿ ಅವರಿಗೆ ಜಯಲಕ್ಷ್ಮಿ ಒಲಿಯೋದಿಲ್ಲ. ಆದ್ರಿಂದ ಅವ್ರು ಮತ್ತೆ ವಿ ಎಸ್ ಎಲ್ ಕಂಪ್ನಿಗೆ ಮ್ಯಾನೇಜರ್ ಆಗಿ ಆಯ್ಕೆಯಾದಾಗ ಆ ನಂತರ ಎರಡ್ ಸಾವಿರದ ಎಂಟರಲ್ಲಿ ಇದು ಮೀಸಲು ಕ್ಷೇತ್ರ ಆಗಿದ್ರಿಂದ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಏನು ಸಂಡೂರು ವಿಧಾನಸಭಾ ಕ್ಷೇತ್ರದ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಇವರನ್ನ ಮಣಿಸ್ಲಿಕ್ಕೆ ಅಂದ್ರೆ ಇವರನ್ನ ಸೋಲಿಸ್ಲಿಕ್ಕೆ ಯಾವುದೇ ಬಿಜೆಪಿ ಅಭ್ಯರ್ಥಿ ಆಗಿರ್ಬೋದು ಅಥವಾ ಯಾವುದೇ ಜೆ ಡಿ ಎಸ್ ಅಭ್ಯರ್ಥಿ ಆಗಿರ್ಬೋದು ಅಥವಾ ಇನ್ನುಳಿದಂತ ಯಾವುದೇ ಪ್ರಬಲ ಆಕಾಂಕ್ಷಿ ನಾನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದೇ ಗೆಲ್ಲಬೇಕು ಅಂತ ಅಲ್ಲಿ ಸ್ಪರ್ಧೆ ಮಾಡುವಂತ ಒಂದು ಮಾತು ಸಹ ಅಲ್ಲಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಯಾಕಪ್ಪ ಅಂದ್ರೆ ಶ್ರೀಯುತ ಸಂತೋಷ್ ಲಾಡ್ ಅವರ ಒಂದು ಏನು ಪ್ರಾಬಲ್ಯ ಆ ರೀತಿ ಇರೋದ್ರಿಂದ ಆ ರೀತಿ ಅಂದ್ರೆ ನಾಲ್ಕು ಬಾರಿ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾದಂಥವ್ರು. ಕೆಲವರು ಹೇಳ್ತಾರೆ ಆ ಈ ತುಕಾರಾಮ್ರವರು ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ಅನ್ನೋದೊಂದು ಬಿಟ್ರೆ ಸಂಡೂರು ಭಾಗದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ ಅಂತ ಕೆಲವರು ಹೇಳ್ತಾರೆ. ವಿರೋಧ ಪಕ್ಷಗಳು ಆ ರೀತಿ ಮಾಡ್ತಿರ್ಬೋದು. ನಾಲ್ಕು ಬಾರಿ ಶಾಸಕರಾಗಿ ಒಂದೇ ವಿಧಾನಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗೋದಂದ್ರೆ ಏನೋ ಅದೇನೋ ತಮಾಷೆ ಮಾತೇನಲ್ಲ. ಅದರಂತೆ ಈ ಇಡೀ ಬಳ್ಳಾರಿ ಲೋಕಸಭಾ ಚುನಾವಣೆ ಏನು ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಳ್ಳಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲುರಂತ ರಾಜ್ಯ ಮಟ್ಟದ ನಾಯಕರನ್ನ ಬಳ್ ಸೋಲಿಸಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಸಂಸದನಾಗಿ ಆಯ್ಕೆಯಾಗಿ ಇಂದು ದಿಲ್ಲಿಗೆ ಹೋಗ್ತಾ ಇದ್ದಾರೆ. ಒಬ್ಬ ಹಳ್ಳಿಯ ಮನುಷ್ಯ, ಒಬ್ಬ ಹಳ್ಳಿಯ ವ್ಯಕ್ತಿ, ಒಬ್ಬ ಹಳ್ಳಿಯ ಪ್ರತಿಭೆ. ಆದ್ರಿಂದ ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಹೇಳ್ತಾರೆ ಹಳ್ಳಿಯಿಂದ ದಿಲ್ಲಿಯವರೆಗೆ ಅಂತ. ಅದೇ ರೀತಿಯಾಗಿ ಸಂಡೂರಿನ ಯಶವಂತ ನಗರ, ಅದನ್ನು ಇನ್ನೂ ಕೆಲವರು ಕಣಿವೆಹಳ್ಳಿ ಅಂತ ಕರೀತಾರೆ. ಅಂದ್ರೆ ಗುಡ್ಡದ ಪಕ್ಕದಲ್ಲಿ ಇರೋದ್ರಿಂದ ಯಶವಂತ ನಗರ, ಅದಕ್ಕೆ ಕಣಿವೆಹಳ್ಳಿ ಅಂತ ಕೆಲವರು ಆಡುವ ಭಾಷೆಯಲ್ಲಿ ಕರೀತಾರೆ. ಯಶವಂತ ನಗರದವರು ಇವರು ಮೂಲತವಾಗಿ. ಅಂದ್ರೆ ಯಶವಂತ ನಗರದಂತ ಒಂದು ಸಣ್ಣ ಹಳ್ಳಿಯಿಂದ ಆ ಡೆಲ್ಲಿಯವರೆಗೆ ಹೋಗುವಂತ ಪ್ರತಿಭೆಯನ್ನ ಯಶವಂತ ನಗರ ಅನ್ನೋ ಒಂದು ಪುಟ್ಟ ಗ್ರಾಮ ಕಳಿಸಿಕೊಟ್ಟಿದೆ. ಆ ನಂತರ ಸರಿಸುಮಾರು ಆ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವಂತ ಆ ಈ ತುಕಾರಾಮ್ರವರು ಅಷ್ಟೇನು ಪ್ರಭಾವಿ ಅಲ್ವಾ ಅಂತ ಕೇಳ್ಬೋದು. ಪ್ರಭಾವಿ ಅಲ್ವೋ ಇಲ್ವೋ ಅದು ಬೇಕಾಗಿಲ್ಲ. ಬಟ್ ಕಾಂಗ್ರೆಸ್ನಿಂದ ಇಲ್ಲಿ ಬಿಜೆಪಿ ಇದೆ ಪ್ರಭಾವ ಇದೆ, ಬಿಜೆಪಿ ಇದೆ ಪ್ರಾಬಲ್ಯ ಇದೆ, ಮೋದಿ ಅಲೆ ಇದೆ, ಏನೇನೋ ಹೇಳ್ತಾ ಇದ್ರು. ಆ ನಂತರ ಈ ತುಕಾರಾಮ್ರವರು ಹೊಸ ಮುಖ ಆಗಿರೋದ್ರಿಂದ ಅವ್ರು ಯಾರಿಗೂ ಪರಿಚಯ ಇಲ್ಲ. ಸಂಡೂರು ಭಾಗದಲ್ಲಿ ಅಷ್ಟೇ ತಮ್ಮ ಹೆಸರನ್ನ ಮಾಡ್ಕೊಂಡಿದ್ದಾರೆ. ಹೊಸಪೇಟೆ ಅಥವಾ ಇನ್ನುಳಿದಂತಹ ಭಾಗದಲ್ಲಿ ಆ ಯಾವುದೇ ರೀತಿಯ ಒಂದು ಪ್ರಾಬಲ್ಯವನ್ನ ಹೊಂದಿರದಂತ ವ್ಯಕ್ತಿ. ಆದ್ರಿಂದ ಈ ತುಕಾರಾಮ್ರವರಿಗೆ ಯಾವುದೇ ಕಾರಣಕ್ಕೂ ಜಯ ಲಭಿಸೋದಿಲ್ಲ ಅನ್ನೋ ನಿರೀಕ್ಷೆ ಮತ್ತು ಸಮೀಕ್ಷೆಗಳಿದ್ದು, ಆ ನಿರೀಕ್ಷೆ ಮತ್ತು ಸಮೀಕ್ಷೆಗಳನ್ನ ಹುಸಿಯಾಗಿಸಿ ಇಂದು ಸಂಸದರಾಗಿ ಆಯ್ಕೆಯಾಗಿ ಡಿಲ್ಲಿಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮದ ಒಂದು ಟೈಟಲ್ ಏನಪ್ಪಾ ಕೊಟ್ಟಿದ್ದೀನಿ ಅಂದ್ರೆ, ಶ್ರೀರಾಮುಲುಗೆ ಮುಖಭಂಗ, ತುಕಾರಾಮ್ಗೆ ದೆಹಲಿ ಸಂಘ ಅಂತ. ಇಷ್ಟೆಲ್ಲ ಆದ ನಂತರ ಸರಿ ಸುಮಾರು ಎಂಟು ಅಂದ್ರೆ ಈ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಾಂಗ್ರೆಸ್ಗೆ ಅಥವಾ ಈ ತುಕಾರಾಮ್ರವರಿಗೆ ಯಾವ ರೀತಿಯ ಲೀಡ್ ಅಥವಾ ಅಂತರವನ್ನ ಕೊಟ್ಟಿದೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಆದ್ರೆ ಈ ಸಂತೋಷ್ ಲಾಡ್ ಅವರ ಶಿಷ್ಯ ಅಥವಾ ಆತ್ಮೀಯ ಆಪ್ತ ಗೆಳೆಯ ಅಂತ ಕರೆಸ್ಕೊಂಡಿರುವಂತ ಈ ತುಕಾರಾಮ್ರವರಿಗೆ, ಈ ತುಕಾರಾಮ್ರವರ ಜಯಕ್ಕೆ ಯಾರ್ಯಾರು ಕಾರಣ ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಹೇಳ್ತಾರೆ, ಕೈಪಡೆ ಅಥವಾ ಕಾಂಗ್ರೆಸ್ನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಇನ್ನುಳಿದಂತ ಶಾಸಕ ಮತ್ತು ಮಾಜಿ ಶಾಸಕ, ಸಚಿವರು, ಮಾಜಿ ಸಚಿವರು ಅಂತ ಹೇಳ್ತಾರೆ. ಆದ್ರೆ ಆ ಪ್ರಮುಖರಾಗಿ ಪ್ರಮುಖವಾದಂಥ ವ್ಯಕ್ತಿಗಳನ್ನ ನಾವು ಇಲ್ಲಿ ಹೇಳಲೇಬೇಕಾಗುತ್ತೆ. ಆದ್ರಿಂದ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇವರು ಸಂತೋಷ್ ಲಾಡ್ ಸಂತೋಷ್ ಲಾಡ್ ಅವರ ಒತ್ತಾಯದ ಮೇರೆಗೆ ಈ ತುಕಾರಾಮ್ರವರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಏನು ಒಪ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಾಜಿ ಸಾರಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇವರ ಒಂದು ಒತ್ತಾಯ ಏನಿತ್ತು, ನೀನು ನಿಂತ ಮೇಲೆ ವಿನ್ ಆಗ್ತೇ ಆಗೇ ತಿರ್ತೀಯ, ಕಾಂಗ್ರೆಸ್ ಬತ್ತಳಿಕೆಗೆ ಇದು ಒಂದು ಬಾಣ ಆಗುತ್ತೆ ಇರ್ಲಿ ಅನ್ನೋ ಒಂದು ಉದ್ದೇಶದಿಂದ ಸಿದ್ದರಾಮಯ್ಯ ಮತ್ತು ಡಿ ಕೆ she ಹಾಗೂ ಸಂತೋಷ್ ಲಾಡ್ ಅವರು ಸೇರಿದಂತೆ ಕೆಎಂಎಫ್ ಅಧ್ಯಕ್ಷ ಭೀಮಾನಾಯ್ಕ್, ಮಾಜಿ ಸಚಿವ ಪಿ ಟಿ ಪರಮೇಶ್ವರ ನಾಯ್ಕ್ ಹಡಗಲಿ, ಆನಂತರ ಕೂಡ್ಲಿಗಿ ಶ್ರೀನಿವಾಸ್, ಆನಂತರ ಹೊಸಪೇಟೆಯ ಎಚ್ ಆರ್ ಗವ್ಯಪ್ಪ ಕಾಂಗ್ರೆಸ್ನ ಶಾಸಕರವರು ಕೂಡ, ಆನಂತರ ನಾಗೇಂದ್ರ ಸಚಿವರು, ಅವರ ಒಂದು ಪ್ರಚಾರದ ವೈಖರಿ ತುಂಬಾ ಇತ್ತು. ಅದು ಯಾಕೋ ಏನೋ ಗೊತ್ತಿಲ್ಲ, ತುಂಬಾ ಆತ್ಮೀಯ ಆದಂಥವ್ರು. ಈಗ ಇತ್ತೀಚೆಗೆ ಮನೆ ಮನೆ ಹೇಳಿದ್ದಾರೆ, ಆ ಶ್ರೀರಾಮುಲುರವ್ರಿಗೂ ನನಗೆ ತುಂಬಾ ಆತ್ಮೀಯತೆ ಇದೆ, ಆದರೆ ರಾಜಕೀಯದಲ್ಲಿ ವಿಚಾರಕ್ಕೆ ಬಂದ್ರೆ ಮಾತ್ರ ಆ ಶ್ರೀರಾಮುಲು ಮತ್ತೆ ನಾವು ಅಂದ್ರೆ ನಾಗೇಂದ್ರ ವಿರೋಧಿಗಳು ಆಗ್ತೀವಿ ಅಂತ. ಆ ನಾಗೇಂದ್ರ ಅವರ ಒಂದು ಏನು ಪ್ರಚಾರ ಅದು ಬಹಳ ಸೊಗಸಾಗಿತ್ತು. ಆ ಒಂದು ಪ್ರಚಾರದ ಪ್ರಭಾವವೂ ಸಹ ಏನು ಈ ತುಕಾರಾಮ್ರವರಿಗೆ ಗೆಲುವನ್ನು ತಂದುಕೊಳ್ಳಿಕ್ಕೆ ಸಾಧ್ಯ. ಅದೇ ರೀತಿ ಅದೇ ಬಳ್ಳಾರಿಯ ಮತ್ತೊಬ್ಬ ಶಾಸಕ ಭರತ್ ರೆಡ್ಡಿ, ಸೂರ್ಯನಾರಾಯಣ ರೆಡ್ಡಿ ಅವರ ಸುಪುತ್ರ, ಅವರು ತುಂಬಾ ಉತ್ಸಾಹದಿಂದ ಈ ತುಕಾರಾಮ್ರವರ ಗೆಲುವಿಗೆ ಶ್ರಮಿಸಿದ್ದಾರೆ. ಅಷ್ಟೇ ಅಲ್ಲದೆ ಬೂತ್ ಮಟ್ಟದ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಈ ತುಕಾರಾಮ್ರವರ ಗೆಲುವಿಗೆ ಶ್ರಮಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇದಿಷ್ಟು ಕಾಂಗ್ರೆಸ್ನ ಈ ತುಕಾರಾಮ್ರವರ ಗೆಲುವಿಗೆ ಕಾರಣವಾದಂಥ ವ್ಯಕ್ತಿಗಳು, ಕಾರಣಗಳು ಏನು, ಆ ನಂತರ ಯಾವ ಯಾವ ವಿಧಾನಸಭಾ ಕ್ಷೇತ್ರದಿಂದ ಯಾವ ರೀತಿಯ ಅಂತರವನ್ನ ತೆಗೆದುಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಕ್ವಿಕ್ ಆಗಿ ನೋಡ್ಬಿಡೋಣ. ಏನಪ್ಪಾ ಅಂದ್ರೆ ಇದು ಈ ಬಳ್ಳಾರಿ ಲೋಕಸಭಾ ಚುನಾವಣೆಯ ವ್ಯಾಪ್ತಿಯಲ್ಲಿ ಬರುವಂತ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಅಂತರವನ್ನ ಕೊಟ್ಟಿದೆ ಕಾಂಗ್ರೆಸ್ಗೆ ಅನ್ನೋದನ್ನ ಈ ಪಟ್ಟಿಯಲ್ಲಿ ತಾವು ನೋಡಬಹುದು. ಒಂದು ವೇಳೆ ತಾವು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ವಿಧಾನಸಭಾ ಕ್ಷೇತ್ರದ ಅಂತರಗಳು ಯಾವ್ಯಾವ ರೀತಿ ಇದೆ ಅನ್ನೋದನ್ನ ಈ ಪಟ್ಟಿಯಲ್ಲಿ ತಾವು ನೋಡಬಹುದು. ಹಡಗಲಿ ಹಡಗಲಿಯ ವಿಧಾನಸಭಾ ಕ್ಷೇತ್ರದಿಂದ ಅಲ್ಲಿ ಈಗ ಆಲ್ರೆಡಿ ಬಿಜೆಪಿಯ ಶಾಸಕ ಕೃಷ್ಣನಾಯ್ಕ ಅವರು ಇದ್ದಾರೆ. ಆದರೂ ಕೂಡ ಎಂಟು ಸಾವಿರದ ಎಂಟು ಸಾವಿರದ ನಾನ್ನೂರ ನಲವತ್ಮೂರು ಮತಗಳ ಅಂತರವನ್ನ ಹಡಗಲಿ ಅಥವಾ ಹೂವಿನ ಹಡಗಲಿಯ ವಿಧಾನಸಭಾ ಕ್ಷೇತ್ರದಿಂದ ನಾವು ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅಂತರವನ್ನ ಕೊಟ್ಟಿದೆ. ಅದೇ ರೀತಿಯಾಗಿ ಹಗರಿಬೊಮ್ಮನಹಳ್ಳಿಯಲ್ಲಿ ಜೆಡಿಎಸ್ ಶಾಸಕ ಇದ್ದಾರೆ, ಕೆ ನೇಮಿರಾಜ್ ನಾಯ್ಕ್ ಅಂದ್ರೆ ಶಾಸಕರು. ಅಲ್ಲಿ ಹನ್ನೆರಡು ಸಾವಿರದ ಎರಡು ನೂರು ಮತಗಳ ಅಂತರವನ್ನ ಕೊಟ್ಟಿದೆ. ಅಲ್ಲಿ ಸ್ವಲ್ಪ ಕೆ ಎಂ ಎಫ್ ಅಧ್ಯಕ್ಷರ ಅಧ್ಯಕ್ಷರಾದಂಥ ಭೀಮಾ ನಾಯ್ಕ ಅವರ ಪ್ರಭಾವ ಜಾಸ್ತಿ ಇದೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಜೆ ಡಿ ಎಸ್ ನ ಕ್ಷೇತ್ರವಾದರೂ ಸಹ ಎನ್ ಡಿ ಎ ಮೈತ್ರಿಕೂಟದ ಜೆ ಡಿ ಎಸ್ ನ ಶಾಸಕರು ಇದ್ರೂ ಸಹ ಹನ್ನೆರಡು ಸಾವಿರದ ಎರಡು ನೂರು ಲೀಡಿಂಗ್ ಅನ್ನ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಈ ತುಕಾರಾಮ್ ಅಥವಾ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿದೆ. ಅದೇ ರೀತಿಯಾಗಿ ವಿಜಯನಗರ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನೂರ ಅರವತ್ತೈದು ಮೈನಸ್ ಮೈನಸ್ ಒಂದು ನೂರ ಅರವತ್ತೈದು ಮತಗಳ ಅಂತರವನ್ನ ಕೊಟ್ಟಿದೆ. ನೋಡಿ, ಬಿಜೆಪಿಯ ಶಾಸಕರು ಇದ್ದಂತ ಕ್ಷೇತ್ರದಲ್ಲಿ ಹಡಗಲಿ ಎಂಟು ಸಾವಿರದ ಚಿಲ್ಲರ ಇದೆ ಅಂತರ. ಆಮೇಲೆ ಅದೇ ಎನ್ ಡಿ ಎ ಮೈತ್ರಿಕೂಟದ ಜೆ ಡಿ ಎಸ್ ಶಾಸಕರು ಇದ್ರೂ ಸಹ ಹನ್ನೆರಡು ಸಾವಿರದ ಇನ್ನೂರು ಇದೆ ಅಂತರ. ಆದ್ರೆ ಹೊಸಪೇಟೆಯ ಅಥವಾ ವಿಜಯನಗರದಲ್ಲಿ ಅದೇ ಕಾಂಗ್ರೆಸ್ನ ಶಾಸಕ ಎಚ್ ಆರ್ ಗವಿಯಪ್ಪ ಇದ್ರೂ ಸಹ ಅಲ್ಲಿ ಮೈನಸ್ ಒಂದು ನೂರ ಅರವತ್ತೈದು ಮತಗಳ ಅಂತರವನ್ನ ಹೊಂದಿದೆ. ಅಂದ್ರೆ ಅದಕ್ಕೆ ಮತದಾರ ಪ್ರಭುವಿನ ಒಂದು ನಿರ್ಧಾರಕ್ಕೆ ನಾವೆಲ್ಲ ತಲೆ ಬಾಗಲೇಬೇಕಾಗಿದೆ. ಇರಲಿ. ಆ ನಂತರ ಕಂಪ್ಲಿ ಎಂಟು ಸಾವಿರದ ಏಳುನೂರ ಅರವತ್ತೇಳು ಮತಗಳ ಅಂತರವನ್ನ ಕೊಟ್ಟಿದೆ. ಕಂಪ್ಲಿ ಜೆ ಎನ್ ಗಣೇಶ್ ಅವರ ಕ್ಷೇತ್ರ ಆಲ್ಮೋಸ್ಟ್ ಆಲ್ ಆಗಿ ಅವರದೇ ಕೈಪಡೆ ಇರೋದ್ರಿಂದ ಎಂಟು ಸಾವಿರದ ಏಳುನೂರ ಅರವತ್ತೇಳು ಮತಗಳ ಅಂತರವನ್ನ ಕೊಟ್ಟಿದೆ. ಆನಂತರ ಬಳ್ಳಾರಿ ಗ್ರಾಮೀಣ ಇಪ್ಪತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮತಗಳ ಅಂತರವನ್ನ ಬಳ್ಳಾರಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಿಂದ ಈ ತುಕಾರಾಮ್ ಅಥವಾ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿದೆ. ಅದರಂತೆ ಬಳ್ಳಾರಿ ನಗರ ಎರಡು ಸಾವಿರದ ಅರವತ್ತೆಂಟು ಮತಗಳ ಅಂತರದಿಂದ ಈ ತುಕಾರಾಮ್ರವರಿಗೆ ಲೀಡನ್ನ ಕೊಟ್ಟಿದೆ ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರ. ಅದೇ ರೀತಿಯಾಗಿ ಇವರ ಸ್ವಂತ ಕ್ಷೇತ್ರವಾದಂತ ಅಥವಾ ಸ್ವಂತ ವಿಧಾನಸಭಾ ಕ್ಷೇತ್ರವಾದಂತ ಸಂಡೂರು ಇಪ್ಪತ್ತೊಂದು ಸಾವಿರದ ತೊಂಬತ್ತ್ ಮೂರು ಮತಗಳ ಅಂತರವನ್ನ ಈ ತುಕಾರಾಮ್ರವರಿಗೆ ನೀಡಿದೆ, ಒಳ್ಳೆ ಲೀಡ್. ಆ ನಂತರ ಕೂಡ್ಲಿಗಿ, ಅಲ್ಲಿ ಕಾಂಗ್ರೆಸ್ನ ಶಾಸಕ ಯಾರು ಶ್ರೀನಿವಾಸ್ ಅವರಿದ್ದಾರೆ. ಅಲ್ಲಿ ಎಂಟು ಸಾವಿರದ ಐದು ನೂರ ನಲವತ್ತೈದು ಮತಗಳ ಅಂತರದಿಂದ ಕಾಂಗ್ರೆಸ್ನ ಈ ಸಂಸದರು ಅಥವಾ ಈ ಕಾಂಗ್ರೆಸ್ನ ನೂತನ ಸಂಸದ ಇ ತುಕಾರಾಮ್ರವರು ಜಯಬೇರಿಯನ್ನ ಬಾರಿಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಳ್ಳಾರಿ ಲೋಕಸಭಾ ಚುನಾವಣೆಯ ಕ್ಷೇತ್ರದಲ್ಲಿ ನಡೆದಂತ ಕೆಲವು ಬದಲಾವಣೆಗಳು, ಕೆಲವು ಘಟನಾವಳಿಗಳನ್ನ ತಮ್ಮ ಮುಂದೆ ಇಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಿಮ್ಮ ಗಂಗೋತ್ರಿ ಟಿವಿ ಮಾಡುತ್ತಿದೆ. ಇಂಥ ವಿಭಿನ್ನವಾದಂತ ಕಾರ್ಯಕ್ರಮಗಳ ಮುಖಾಂತರವಾಗಿ ನಾನು ನಿಮ್ಮ ಮುಂದೆ ಸದಾ ನಿಮ್ಮ ಜೊತೆಗೆ ಇರ್ತೀನಿ. ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.